ಯಮನ ಸಹೋದರನೇ, ಕಾಲಭೈರವನ ಪ್ರಿಯ ಭಕ್ತನೇ ದೇವಾ.
ಭ್ರಷ್ಟ!
ಪರಮಾತ್ಮ. ಆತ್ಮ ರವಿತನಯ ಭಕ್ತವತ್ಸಲ ಕರುಣಾಸಾಗರ ಶನಿದೇವಾ.
ಎಲ್ಲಿರೋ ನಿನ್ನ ಪರಮಾತ್ಮ?
ಪರಮಾತ್ಮ ಕಾಕವಾನ ಕಲಿಪುರುಷ. ಕೂಡಿದ ಸಭೆಯಲು ತಡೆಯದೆ ಏರಿದನು. ಪರಮಾತ್ಮ ಸಾನು ಭಾನುನಂದನ ಕಾಪಾಡು ತಂದೆ.
ಭ್ರಷ್ಟ!
ಕೂಡಿದ ಸಭೆಯಲು ತಡೆಯದೆ ಏರಿದನು, ಚರಿತ ಪರಾಧವ ಮನ್ನಿಸಿ ಕಾಯೋ, ಚರಿತ ಪರಾಧವ ಮನ್ನಿಸಿ ಕಾಯೋ ಪರಮಾತ್ಮ ರವಿತನಯ ಭಕ್ತವತ್ಸಲ ಕರುಣಾಸಾಗರ ಶನಿದೇವಾ. ಹೇ ಪರಮಾತ್ಮ ಭಕ್ತವತ್ಸಲ ಕರುಣಾಸಾಗರ. ಭಕ್ತನು ನಾನು, ಭಕ್ತನು ನಾನು, ಭಕ್ತನು ನಾನು, ಭಕ್ತನು ನಾನು. ಪರಮಾತ್ಮ. ಭಕ್ತನು ನಾನು, ಶ್ರೇಷ್ಠನು ನೀನು. ಪರಮಾತ್ಮ ಕಾಕವಾನ ಕಲಿಪುರುಷ. ಭಕ್ತನು ನಾನು, ಶ್ರೇಷ್ಠನು ನೀನು, ಭಕ್ತಿಗೆ ಒಲಿಯೋ ಹೇ ಪರಮಾತ್ಮ, ಪರಮಾತ್ಮ. ಭಕ್ತಿಗೆ ಒಲಿಯೋ ಹೇ ಪರಮಾತ್ಮ.
ಪರಮಾತ್ಮ ರವಿತನಯ ಭಕ್ತವತ್ಸಲ ಕರುಣಾಸಾಗರ ಶನಿದೇವ. ಪರಮಾತ್ಮ ಭಕ್ತವತ್ಸಲನೇ ಕರುಣಾ ಸಾಗರನೇ, ಏಕಪ್ಪ ಏಕಪ್ಪ ಈ ಪಾಮರನ ಮೇಲೆ ಇಷ್ಟೊಂದು ಆಕ್ರೋಶ? ಈ ರೀತಿ ಆಕ್ರೋಶಗೊಂಡು ನೀನು ನನ್ನನ್ನು ಶಪಿಸಿದರೆ ಈ ದರಿದ್ರೆಯಲ್ಲಿ ನಾನು ಬಾಳುವ ಬಗೆ ಆದ್ರೆ ಹೇಗೆ ಪರಮಾತ್ಮ? ನಾನು ಬಾಳುವ ಬಗೆ ಆದ್ರೂ ಹೇಗೆ ಪರಮಾತ್ಮ? ನಾನು ಮಾಡಿದ ಸರ್ವ ಅಪರಾಧಗಳನ್ನು ಮನ್ನಿಸಿ ಕಾಪಾಡಿ ಕೃತಾರ್ಥನನ್ನಾಗಿ ಮಾಡುತ್ತಂದೆ.
ದಶರಥ, ನಿನ್ನನ್ನು ಕ್ಷಮಿಸಬೇಕೇ? ಕ್ಷಮಿಸುತ್ತೇನೆ, ನೋಡುತ್ತಿರೋ.
ಪರಮಾತ್ಮ.
ಕೂಡಿದ ಸಭೆಯೊಳಗೆ ಮಾಡಿದ ಪಾಸ್ಯವನು, ಕೂಡಿದ ಸಭೆಯೊಳಗೆ ಮಾಡಿದ ಪಾಸ್ಯವ ನೋಡು ನೋಡಲ ಎನ್ನ ಕಡು ಶೌರ್ಯವ, ನೋಡು ನೋಡಲ ಎನ್ನ ಕಡು ಶೌರ್ಯವ, ಆಲಿಸಲೆ ಬಹುವಚನ ಮಂತ್ರ.
ಹಾ ಪರಮಾತ್ಮ. ಹಾ ಪರಮಾತ್ಮ.
ಬಾಲದನೆ ತಳೆದರೆ ಎನಗಿತ್ತೆ ತಾಪ, ಬಾಲದನೆ ತಳೆದರೆ ಎನಗಿತ್ತೆ ತಾಪ, ನೋಡು ನೋಡಲ ಎನ್ನ ಕಡು ಶೌರ್ಯವ, ನೋಡು ನೋಡಲ ಎನ್ನ ಕಡು ಶೌರ್ಯವ, ಆಲಿಸಲೆ ಬಹುವಚನ ಮಂತ್ರ. ಕಾಣುವೆ ಬಹುವಿಧದಿ ಕೇಡು ಮಾಡುವೆ ಜವಗೆ, ಕಾಣುವೆ ಬಹುವಿಧದಿ ಕೇಡು ಮಾಡುವೆ ಜವ, ನೋಡು ನೋಡಲ ಎನ್ನ ಕಡು ಶೌರ್ಯವ, ನೋಡು ನೋಡಲ ಎನ್ನ ಕಡು ಶೌರ್ಯವ, ಆಲಿಸಲೆ ಬಹುವಚನ ಮಂತ್ರ ರೂಪ.
ಹಾ ಪರಮಾತ್ಮ.
ಬಾಲದ ದಶರಥ, ಬಾರಿ ಬಾರಿಗೂ ನನ್ನ ಜನ್ಮ ವೃತ್ತಾಂತ ಕೇಳಬೇಕೆಂದು ಓಂಕರಿಸಿ ಕೇಳಿದೆಯಲ್ಲವ, ಅವರಿವರನ್ನೇಕೆ ಕೇಳುತ್ತೀಯ? ನನ್ನ ಜನ್ಮ ವೃತ್ತಾಂತವನ್ನ ಸ್ವತಃ ನಾನೇ ಹೇಳುತ್ತೇನೆ ಕೇಳು.
ಹಾ ಪರಮಾತ್ಮ.
ದಿವಿಜಾದಿ ಸಂಖ್ಯಾತ ಕಶ್ಯಪಾದಿತ್ರನ ಪುತ್ರ, ಶತಕೋಟಿ ತೇಜ ಪ್ರಕಟಿತ ಆ ಸೂರ್ಯದೇವನೇ.